ದೊಡ್ಡ ಆಸ್ಪತ್ರೆ ಗೇಟ್ ಬಿಟ್ಟು ಬರ್ತಾ ಇದ್ದೀನಿ.
ಇವರು ವರ್ಕರ್ಸು ಎಲ್ಲರೂ ಬಂದು ಇಲ್ಲೇ ಹುಚ್ಚೋಗಿ ಕೂಡ ಇದ್ದಾರೆ ಸರ್. ನಮಗೊಂದು ಇದು ರೂಮ್ ಇಲ್ಲ. ಎಷ್ಟು ಕಂಜೆಸ್ಟೆಡ್ ಇದೆ ನೋಡಿ ಸರ್. ಒಂದು ಆಫೀಸ್ ರೂಮ್ ಇಲ್ಲ. ಎಲ್ಲರೂ ಬಂದು ಇಲ್ಲಿ ಹುಚ್ಚೋಗಿ ಬಿಟ್ಟಿದ್ದಾರೆ ಸರ್.
ಪ್ರೈವೇಸಿ ಅನ್ನೋದು ಇರುತ್ತೆ ಡಾಕ್ಟರ್ಗೆ ಇದ್ದಾಗ, ಅದು ಇಲ್ಲ ಅಂತ.
ಡ್ಯೂಟಿ ಮಾಡುವಂತ एक्टिव ऐसा क्या भी नहीं है, खाली ऑब्जर्वेशन है लोगों के ऊपर से। हाय, वो क्या बोले, क्या भी नहीं। 50 के लिए।
ಕೂಡಲೇ ನಮ್ಮ ಕಾಲಬದ್ಧ ಮುಂಬಡ್ತಿ ವಿಚಾರನ ಬಹಳ ಜರೂರಾಗಿ ಪರಿಗಣಿಸಿ ಸ್ಯಾಂಕ್ಷನ್ ಮಾಡಬೇಕು ಅಂತ ವಿಚಾರ ಕೇಳ್ಕೊತೀನಿ.
ಏನು ಹೆಸರು ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಯೋಗೇಂದ್ರ ಕುಮಾರ್ ಅಂತ. ಈ ಸಂಸ್ಥೆನಲ್ಲಿ ಹಿರಿಯ ತುರ್ತು ಚಿಕಿತ್ಸಾ ವೈದ್ಯಾಧಿಕಾರಿ ಹಾಗೂ ನಾನು ಅಖಿಲ ಕರ್ನಾಟಕ ತುರ್ತು ಚಿಕಿತ್ಸಾ ವೈದ್ಯಾಧಿಕಾರಿ ಸಂಘದ ಸಹ ಕಾರ್ಯದರ್ಶಿ ಆಗಿದ್ದೇನೆ. ಎರಡನೇದು, ನಿಮ್ಮ ಮುಖಾಂತರ ವಿಚಾರ ಹೇಳೋದು ಅಂದ್ರೆ, ನಮ್ಗೆ ಕಾಲಬದ್ಧ ಮುಂಬಡ್ತಿ ವಿಚಾರ ಒಂದೇ ಅಲ್ಲ, ನಮಗೆ ಮೂಲಭೂತ ಸೌಕರ್ಯದ ಕೊರತೆ ಇದೆ. ಏನು ಅಂದ್ರೆ, ಎರಡನೇದು, ನಮಗೆ ಸಪರೇಟ್ ಡ್ಯೂಟಿ ಡಾಕ್ಟರ್ ರೂಮ್ ಇಲ್ಲ. ನಮಗೆ ಶಿಫ್ಟ್ ವೈಸ್ ಡ್ಯೂಟಿ ಇದೆ. ನಾವು ಪ್ರತಿದಿನ ನಾವು ಡ್ಯೂಟಿ ಮಾಡೋರು ಜನರಲ್ ಪಬ್ಲಿಕ್ ಟಾಯ್ಲೆಟ್ ಅಲ್ಲಿ ಮಲಗ್ತಾ ಇದೀವಿ. ಬೇಕಾದ್ರೆ ನಾನು ಹೇಳ್ತಾ ಇಲ್ಲ, ಈಗಲೇ ಬನ್ನಿ, ನಾನು ನಿಮ್ಗೆ ತೋರಿಸ್ತೀನಿ. ನಾವು ಇದನ್ನ ಹಲವಾರು ಬಾರಿ ಮೀಟಿಂಗ್ ಅಲ್ಲಿ ಹೇಳಿದೀವಿ, ನಮಗೆ ಸಪರೇಟ್ ಡ್ಯೂಟಿ ಡಾಕ್ಟರ್ ರೂಮ್ ಕೊಡಿ. According to Supreme Court guidelines, ನಾವು ರೈಟಿಂಗ್ ಟೈಪ್ ಮಾಡಿ ನಾವು ವೂಂಡ್ ಸರ್ಟಿಫಿಕೇಟ್ನ ನಮ್ಮ ರೋಗಿಗಳಿಗೆ ಕೊಡಬೇಕು. ನಮ್ಗೊಬ್ರು ಕ್ಲರ್ಕ್ ಕೊಡಿ, ನಮ್ಗೊಂದು ಕಂಪ್ಯೂಟರ್ ಕೊಡಿ, ನಮ್ಗೊಬ್ರು ಅಟೆಂಡರ್ ಕೊಡಿ ಅಂತ ಕೇಳ್ತಾ ಇದೀವಿ. ಆಮೇಲೆ ಈ ಪೋಸ್ಕೋ ಕೇಸ್ಗಳು ಬರ್ತಾವೆ ಸರ್. ನಮಗೆ ಅಕ್ಯೂಸ್ಡ್ ಎಕ್ಸಾಮಿನೇಷನ್ ಮಾಡ್ಸಕ್ ಒಂದು ರೂಮ್ ಇಲ್ಲ ಸರ್. ಅಲ್ಲಿ ಹೊರಗಡೆ ಏನ್ ಸ್ಟೊಮಕ್ ವಾಶ್ ಮಾಡ್ತಾರೆ, ಆ ರೂಮಲ್ಲಿ ನಿಲ್ಲಿಸ್ಕೊಂಡು ನಾವು ಎಕ್ಸಾಮಿನೇಷನ್ ಮಾಡುವಂತ ಪರಿಸ್ಥಿತಿ, ಹೀನಾಯ ಪರಿಸ್ಥಿತಿನ ನಾವು ಕೆಲಸ ಮಾಡ್ತಾ ಇದೀವಿ. ಇಷ್ಟೆಲ್ಲ ಅವ್ರಿಗೋಸ್ಕರ ಸಂಸ್ಥೆ ನಾವು ಕೆಲಸ ಮಾಡೋರಿಗೆ ನಮ್ಗೊಂದು ಸಣ್ಣ ಒಂದು ಭತ್ಯೆಯನ್ನ ಸ್ಯಾಂಕ್ಷನ್ ಮಾಡೋಕ್ಕೆ ಈ ತರ ನಿರ್ದಾಕ್ಷಿಣ್ಯ ತೋರಿದ್ದಾರೆ. ಎರಡನೇದು ಸರ್, ಈ ತುರ್ತು ಚಿಕಿತ್ಸಾ ವಿಭಾಗದಲ್ಲಿ ತಜ್ಞ ವೈದ್ಯರು ಕೆಲಸ ಮಾಡ್ತಾ ಇಲ್ಲ. ಡ್ಯೂಟಿನಲ್ಲಿ ಹೆಸರು ಇರುತ್ತೆ, ಆದ್ರೆ ಅವ್ರು ಇರಲ್ಲ. ಯಾಕಿರಲ್ಲ ಅಂದ್ರೆ ಅವ್ರಿಗೆ ಮೂಲಭೂತ ಫೆಸಿಲಿಟೀಸ್ ಕೊಟ್ಟಿಲ್ಲ ಅವ್ರಿಗೆ.
ಅವರು ತಜ್ಞ ವೈದ್ಯರು ಇಲ್ಲ ಅಂದ್ಬಿಟ್ಟು ನಮಗೆ ತುರ್ತು ಚಿಕಿತ್ಸಾ ವೈದ್ಯಾಧಿಕಾರಿಗಳಿಗೆ ರೋಗಿಗಳು ಮತ್ತೆ ರೋಗಿಗಳ ಅಟೆಂಡರ್ ಬಂದು ನಮ್ಗೆ ಇಟ್ಕೊಂಡು ಹೊಡಿತಾ ಇದ್ದಾರೆ. ನಾವು ಇವ್ರ ಪರವಾಗಿ ನಾವು ಕವರಿಂಗ್ ಮಾಡ್ತಾ ಇದೀವಿ. ದಯಮಾಡಿ ನಾವು ಕೇಳ್ತೀವಿ, ತಜ್ಞ ವೈದ್ಯರು ಕೂಡ ಯಾರು ಡ್ಯೂಟಿಲಿ ಇರ್ತಾರೆ ಅವರು ಇಲ್ಲೇ ಇರಲಿ. ಅಲ್ಲಿಗೆ ರೋಗಿಗಳಿಗೆ ಚಿಕಿತ್ಸೆನೂ ಸಿಗುತ್ತೆ, ನಮಗೂ ಕೆಲಸ ಬರ್ಡನ್ ಕಡಿಮೆ ಆಗುತ್ತೆ. ನಾವು 18 ವರ್ಷದಿಂದ ಕೆಲಸ ಮಾಡ್ತಾ ಇರೋದ್ರಿಂದ ಸರ್, ನಮ್ಮ ತಲೆ ಮೇಲೆ 1 ಲಕ್ಷ ಕೇಸು ಎವಿಡೆನ್ಸ್ ಇದೆ ಸರ್. ಪ್ರತಿದಿನ ಪ್ರತಿದಿನ ಎವಿಡೆನ್ಸ್ ಹೋಗ್ತಾ ಇದೀವಿ ನಾವು ಕೋರ್ಟ್ಗೆ. ಕೋರ್ಟ್ಗೆ ನಾವೇನಾರು ಯಾವ್ದಾದ್ರು ಒಂದು ಸಬ್ಬು ಬೇಡ ತಪ್ಪಿಸ್ಕೊಂಡ್ರೆ ನಮ್ಮ ಮೇಲೆ ಸ್ಟ್ರಿಕ್ಚರ್ ಪಾಸ್ ಆಗುತ್ತೆ, ನಮ್ಮ ಸಂಬಳ ಹಿಡಿತಾರೆ. ಇಷ್ಟು ನಾವು ತೂಗತ್ತಿನಲ್ಲಿ ಕೆಲಸ ಮಾಡ್ತಾ ಇದೀವಿ. ದಯಮಾಡಿ ನಮ್ಮ ಸೀರಿಯಸ್ನೆಸ್, ನಮ್ಮ ಏನೋ ಕೆಲಸನ ಗೌರವಿಸಿ, ನಮ್ಮ ನಿಮ್ಮ ಸಹೋದ್ಯೋಗಿಗಳಂತ ಕಾಣಿ. ಇದೊಂದು ಸಣ್ಣ ವಿಚಾರನ ದೊಡ್ಡ ಮಟ್ಟ ಮಾಡಬೇಡಿ. ಇದನ್ನ ಶೀಘ್ರದಲ್ಲೇ ಇದನ್ನು ಪರಿಹರಿಸ್ಕೊಡಿ. ಮತ್ತೆ ಇದನ್ನು ಏನು ದೊಡ್ಡ ವಿಚಾರ ಅಲ್ಲ ಸರ್, GCನಲ್ಲಿ ಅನುಮೋದನೆ ಆಗಿರೋದು, ಮತ್ತೆ ಅವ್ರು ಕೇಳೋ ಅವಶ್ಯಕತೆನೇ ಇಲ್ಲ. ರಾಯಚೂರಲ್ಲಿ ನಮ್ಮ ಜೊತೆಲೇ ಆಗಿದಂತ ರಾಯಚೂರಲ್ಲಿ ವಿತಿನ್ ನೆಕ್ಸ್ಟ್ ಡೇನೆ ಅವ್ರಿಗೆ ಇಶ್ಯೂ ಆಗಿದೆ. ನಮ್ಗೆ ಕೊಡೋ ವಿಚಾರದಲ್ಲಿ ಬಂದಾಗ ನಿಮಗೆ ಇದು ನಿಮಗೆ ಮಿನಿಸ್ಟ್ರಿಂದ ಇದಾಗಬೇಕು, DME ಇಂದ ಪರ್ಮಿಷನ್ ಸಿಗಬೇಕು, DPC ನಲ್ಲಿ ಇಡಬೇಕು ಅಂತ ಹೇಳಿದ್ರು. ಈಗ DPC ಆಗಿದೆ, DPC ನಲ್ಲಿ ಇಟ್ಟ ಇದನ್ನ ನಾವ್ ಏನ್ ತಿಳ್ಕೊಬೇಕು ಸರ್? ಭ್ರಷ್ಟಾಚಾರದ ಇನ್ನೊಂದು ರೂಪ ಅಲ್ಲದೆ ಇನ್ನೇನೂ ಅಲ್ಲ, ನಿರ್ಲಕ್ಷ್ಯ ಮಾಡ್ತಿರೋದು. ಇನ್ನೊಂದು ಸರ್, ನಮ್ಮ ಸುಮಲತಾ ಮೇಡಮ್ ಅಂತ ನನ್ನ ಸಹೋದ್ಯೋಗಿ ಒಂದೇ ದಿನ ಅಪಾಯಿಂಟ್ಮೆಂಟ್ ಆಗಿದ್ದಾರೆ ಅವರು, ಮತ್ತೆ ಕಿರಣ್ ಕುಮಾರ್ ಮತ್ತೆ ವಸಂತ್ ಕುಮಾರ್ ಅಂತ. ಕಿರಣ್ ವಸಂತ್ ಕುಮಾರ್ಗೆ ಟೈಮ್ ಬಾಂಡ್ ಪ್ರಮೋಷನ್ ಕೊಟ್ಟಿದ್ದಾರೆ, ಈಕೆ ಕೊಟ್ಟಿಲ್ಲ ಸರ್.
6 ವರ್ಷದ್ದು.
ಈಕೆ ಕೊಟ್ಟಿಲ್ಲ. ತಾರತಮ್ಯ ಅಲ್ಲದೆ ಇನ್ನೇನ್ ಸರ್ ಇದು? ಇವ್ರಿಗೆ ಸೀರಿಯಸ್ನೆಸ್ ಬೇಡವಾ ಸರ್? ಇವ್ರ ಹಕ್ಕಲ್ವಾ ಸರ್ ಇದು? ಇವರೇ ಆಗಿ ಏನೋ ಇವರಾಗಿ ತಿಂಗಳಲ್ಲಿ ಕೊನೆಯಲ್ಲಿ ಯಾರ್ಯಾರು ಎಲಿಜಿಬಲ್ ಇದ್ದೀರಿ ನೀವು ಕ್ಯಾಂಡಿಡೇಟ್ಸ್ ಪ್ರಮೋಷನ್ಗೆ ಬನ್ನಿ ಅಂತ ಹೇಳಿ ನಮ್ಮ ಹತ್ರ ಅಪ್ಲಿಕೇಶನ್ ಇಸ್ಕೊಂಡು ಮಾಡಿಸ್ಕೊಂಡು ಬರಬೇಕಾದ ಜವಾಬ್ದಾರಿ ನಮ್ಮ ಆಡಳಿತ ವರ್ಗ ಏನಿದೆ ಅವ್ರದ್ದು ಜವಾಬ್ದಾರಿ ಅದು. ಆಡಳಿತ ಅಧಿಕಾರಿಗಳಿರ್ಬೋದು, ವೈದ್ಯ ನಿರ್ದೇಶಕರು ಇರ್ಬೋದು, ಅಥವಾ ಆಫೀಸ್ ಸೂಪರಿಂಟೆಂಡೆಂಟ್ ಇರ್ಬೋದು. ನಾವು ರೈಟಿಂಗ್ ಅಲ್ಲಿ ಕೊಟ್ಟು ಅಲಿದ್ರೂ ಕೂಡ ಮಾಡಿಲ್ಲ ಅಂದ್ರೆ ಇವರು ನಿರ್ಲಕ್ಷ್ಯ ಧೋರಣೆ ಮೇಲ್ನೋಟಕ್ಕೆ ಏನು ಕಾಣ್ತಾ ಇದೆ. ಜೊತೆಗೆ ದುಡ್ಡು ನಡೆದಿರೋದು ಮಾತ್ರ ಭ್ರಷ್ಟಾಚಾರದ ಇನ್ನೊಂದು ರೂಪ. ನೀವು ಹಂಗಿದ್ರೆ ಫಿಕ್ಸ್ ಮಾಡ್ಬಿಡಿ, ನಾವು ಅದೇನು ಫೀಸ್ ನಾವು ಕಟ್ಬಿಡ್ತೀವಿ, ನಮಗೂ ಮಾಡ್ಕೊಡಿ. ಇಲ್ಲಾಂದ್ರೆ ಕೂಡಲೇ ಯಾರು ದುಡ್ಡು ಇಸ್ಕೊಂಡಿದ್ದಾರೆ ಅವ್ರನ್ನ ಕೂಡಲೇ ಅವ್ರನ್ನ ನೋಟಿಸ್ ಕೊಟ್ಟು ರಿಲೀವ್ ಮಾಡಿ. ಅಧಿಕಾರಿಗಳಿಗೆ ಮತ್ತೆ ಸರ್ಕಾರಕ್ಕೆ ಮತ್ತೆ ಜನಪ್ರತಿನಿಧಿಗಳಿಗೆ, ತಮ್ಮ ಮಾಧ್ಯಮ ಮಿತ್ರರಿಗೆ, ಜನಗಳ ಮುಂದೆ ಇಡ್ತಾ ಇದೀವಿ, ಜನತಾ ನ್ಯಾಯಾಲಯದ ಮುಂದೆ ಇಡ್ತಾ ಇದೀವಿ. ಅವಾಗ ಹೋಗಿ ಕೇಳಿದ್ದಕ್ಕೆ ನೀವು ಹೋಗ್ರಿ, ನೀವು ಹೋಗಿ ಕೋರ್ಟಲ್ಲ ಕೇಸ್ ಹಾಕೊಳ್ಳಿ ಅಂತ ಹೇಳ್ತಾರೆ ಸರ್. ಪ್ರತಿಯೊಂದಕ್ಕೂ ನಾವು ಕೋರ್ಟಲ್ಲಿ ಕೇಸ್ಗೂ ಅಂತ ಹೋದ್ರೆ ಎಲ್ಲ ಬಿಟ್ಬಿಟ್ಟು ಇದು ನ್ಯಾಯನ ಹೇಳಿ ಸರ್.
ಯಾರು ಹೇಳೋದು ಇವ್ರನ್ನ?
ಇದನ್ನ ಆಡಳಿತಾಧಿಕಾರಿಗಳು ಹೇಳಿದ್ದಾರೆ.
ಓಕೆ, ಸಾಕು.